ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬುಧವಾರ ಮತ್ತು ಗುರುವಾರದ ಎರಡು ದಿವಸದ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಅಮ್ಮ ಅವ್ರು ಬಂದಿದ್ದರು. ಸಂಜೆಯಿಂದ ನಾನು ಈವ್ನಿಂಗಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಅಮ್ಮ ಅವ್ರು ಬಂದರು. ಅಮ್ಮ ಅವ್ರು ಬಂದಾಗ ಸ್ವಲ್ಪ ಜ್ವರ ಎಲ್ಲ ಕಡಿಮೆ ಇತ್ತು. ಆದರೆ ಇನ್ನು ಬೆಳಗ್ಗೆ ತುಂಬ ಬೆಳಗಿನ ಜಾವ ಮತ್ತೆ ಜ್ವರ ಬಂತು ನನಗೆ. ಅಮ್ಮ ಅವ್ರು ಬಂದ್ರಲ್ವ, ಸ್ವಲ್ಪ ಮಳೆ ಬರೋಂತಹ ವಾತಾವರಣ, ಬುಧವಾರ ಇವತ್ತು ಮೋಡ ಕವಿದಂಥ ವಾತಾವರಣ ಇತ್ತು. ಹಾಗಾಗಿ ಸಂಜೆ ಟೈಮ್ ಬಂದಿದ್ರಲ್ವ, ಇನ್ನೇನು ಕಾಫಿ ಮಾಡೋಣ ಅಂತ ನಮ್ಮನೆಯವ್ರು ಕಾಫಿ ಮಾಡು ಅಂದರು. ಇತ್ತೀಚೆಗಂತೂ ನಮ್ಮನೆಯವರು ಬೆಳಗ್ಗೆ ಹೊತ್ತು ಟೀ ಕೇಳ್ತಾರೆ, ಇವಾಗ ಸಂಜೆ ಹೊತ್ತು ಕಾಫಿ ಮಾಡು ಅಂತ ಅಂತಾರೆ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ಈ ಬೆಲ್ಲದ ಕಾ ಟೀನ ಮಾಡೋದಲ್ವ, ಹಾಗಾಗಿ ಈವ್ನಿಂಗ್ ಟೈಮು ಬಿಸಿಲು ತುಂಬ ಇರೋದ್ರಿಂದ ಕೆಲವೊಂದು ಸಲ ಟೀ ಮಾಡಿದಾಗ ಹಾಲು ಒಡೆದೋಗ್ಬಿಡುತ್ತೆ. ಬಟ್ ಕಾಫಿ ಆದರೆ ಜಸ್ಟ್ ಮಿಕ್ಸ್ ಮಾಡೋದಲ್ವ, ಹಾಗಾಗಿ ಕಾಫಿ ಮಾಡು ಅಂತ ಅಂತಿರ್ತಾರೆ. ಕೆಲವೊಂದು ಸಲ ಕಾಫಿ ಇಷ್ಟ ಆಗತ್ತೆ ಅಂತ ಅಂತಾರೆ. ಹಾಗಾಗಿ ಇವತ್ತು ಸಂಜೆ ಸುಮಾರು ಸಲ ನಿಮಗೆ ತೋರಿಸಿದ್ದೀನಿ, ಸಂಜೆ ಹೊತ್ತು ನಾನು ಕಾಫಿನೇ ಮಾಡೋದು. ನಮ್ಮಮ್ಮ ಬಂದಿದ್ದಾರೆ, ಹಂಗಂಗೆ ಬರ್ತಾ ಇರ್ತಾರೆ. ಹಾಗಾಗೆ ಹದಿನೈದು ದಿವ್ಸಕ್ಕೊಂದು ಸಲ ವಾರಕ್ಕೆ ಸುಜಿತ್ನ ನೋಡ್ಕೊಂಡು ಹೋಗಿ ಬರ್ತಾ ಇರ್ತಾರೆ. ಸುಜಿತ್ ಹತ್ರ ಡೈಲಿ ಫೋನಲ್ಲಿ ಮಾತಾಡ್ತಾರೆ. ಒಂದು ಹದಿನೈದು ದಿವಸ ಆದಮೇಲೆ ಸುಜಿತ್ಗೂ ಜ್ವರ ಬಂದಿತ್ತಲ್ವ, ಹಾಗಾಗಿ ಅವನು ನೋಡ್ ನೋಡ್ಕೊಂಡು ಹೋಗೋಕ್ಕಾಗತ್ತೆ ಅಂತ, ನನಗೂ ಜ್ವರ ಬಂದಿತ್ತಲ್ವ, ಅದಕ್ಕೆ ನಮ್ಮಮ್ಮ ಬಂದಿದ್ದರು. ಸುಜಿತ್ತು ತಾತ ಅಜ್ಜಿ ಬಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಆಟ ಆಡ್ತಿರ್ತಾನೆ. ನೋಡ್ತಿದ್ದೀರಲ್ಲ, ನಾನು ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡೋದು. ಈವನ್ ಕಾಫಿಗೂ ಅಷ್ಟೇ, ನಮ್ಮ ತಂದೆ ಕೂಡ ಶುಗರ್ ಇರೋದ್ರಿಂದ ಕಾಫಿಗೂ ನಾನು ಬೆಲ್ಲನೇ ಮ ಹಾಕಿ ಮಾಡಿಕೊಡ್ತೀನಿ. ವಾಯ್ಸ್ ಎಲ್ಲ ಹಿಡಿದು ಬಿಟ್ಟಿದೆ, ನೆಗಡಿ ಆಗಿರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾರಿಗಾದರೂ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ, ಮೊದಲನೇ ಬಾರಿಗೆ ವೀಡಿಯೋಸ್ನ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಕೇಳ್ಕೊಳ್ತಾ ಬನ್ನಿ ಮುಂದುವರ್ಸೋಣ. ಸುಜಿತ್ತು ಮಲಗಿದ್ದ, ಅವ್ರು ಬರೋ ಅಷ್ಟರಲ್ಲಿ ಎದ್ದಿದ್ದಾನೆ. ಸುಮಾರು ಫಂಕ್ಷನ್ಗಳು ಕೂಡ ಇದ್ದಾವೆ. ಜ್ವರ ಇದೆ, ಮತ್ತು ಮುಂದೆ ಡೇಟ್ ಟೈಮ್ ಬೇರೆ ಇದೆ, ಏನಪ್ಪ ಮಾಡೋದು ಅಟೆಂಡ್ ಮಾಡೋಕ್ಕೆ ಅಂತ ಅದನ್ನು ಯೋಚನೆ ಮಾಡ್ತಾ ಇದ್ದೀನಿ. ಸ್ವಲ್ಪ ವಾರ್ಡ್ರೋಬ್ ವರ್ಕಿಗೆ ಹೇಳಿದ್ವಿ, ಅವರು ಅವ್ರಿಗೂ ಕಾಲ್ ಮಾಡಿದ್ವಿ, ಅವ್ರು ಇನ್ನೂ ಬಂದಿಲ್ಲ, ಸೋಮವಾರ ಅಥವಾ ಮಂಗಳವಾರ ಬರ್ತೀವಿ ಅಂತ ಹೇಳ್ತಿದ್ದಾರೆ. ಅಲ್ಲೊಂದು ಮಿರರ್ ಕಾಣ್ತಿದೆಯಲ್ವ, ಅದನ್ನು ನಾನು ಚೇಂಜ್ ಮಾಡಬೇಕು. ಹಾಗಾಗಿ ವಾರ್ಡ್ರೋಬ್ ವರ್ಕ್ ಅವ್ರಿಗೆ ಹೇಳಿದ್ವಿ. ನಮ್ಮ ಮನೆಯಲ್ಲಿ ಉಪಯೋಗಿಸೋದಂಥದ್ದು ಇನ್ಸ್ಟೆಂಟ್ ಕಾಫಿ ಪೌಡ್ರು ಬ್ರೂನ ಉಪಯೋಗಿಸ್ತೀವಿ. ಆ ಮಿರರು ಗೃಹ ಪ್ರವೇಶ ಆದಾಗಿಂದ ಅದು ಯಾವುದೋ ಹಳೇದಿತ್ತು ಅಂತ ಅದೇ ಸದ್ಯಕ್ಕೆ ಹಾಕಿದ್ದೀವಿ. ಅದೇ ಚೇಂಜ್ ಮಾಡೋದಕ್ಕೆ ಇನ್ನೂ ನಮಗೆ ಗಳಿಗೆನೇ ಕೂಡಿರಲಿಲ್ಲ. ಹಾಗಾಗಿ ಇವಾಗ ಒಂದು ಸ್ವಲ್ಪ ಕಿಚನ್ನಲ್ಲಿ ಓವನ್ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಮಾಡಿಕೊಡಿ ಪ್ಲೇಸಸ್ಸು ಅಂತ ಹೇಳಿದ್ದೆ. ಅದಕ್ಕೆ ಮತ್ತು ಆ ಮಿರರ್ನ ತೆಗೆದು ಸಿಂಕ್ ಹತ್ರ ಒಂದು ಹುಡ್ಡನ್ನು ಹಾಕಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅವರು ನೋಡೋಣ, ಸೋಮವಾರ ಅಥವಾ ಮಂಗಳವಾರ ಬಂದು ರೆಡಿ ಮಾಡಿಕೊಟ್ರೆ ಅವ್ರ ವರ್ಕ್ ಏನಾದರೂ ನಿಮಗೆ ಇಷ್ಟ ಆದರೆ ಖಂಡಿತ ಅವ್ರ ನಂಬರ್ನ ನಾನು ಅದನ್ನು ನಾನು ಶೇರ್ ಮಾಡಿದಾಗ ಬೇಕಿದ್ರೆ ಅವ್ರ ನಂಬರ್ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಏಕೆಂದರೆ ಐದು ವರ್ಷ ಆಯಿತು ನಮ್ಮ ಮನೆಯಲ್ಲಿ ವಾರ್ಡ್ರೋಬ್ ವರ್ಕೆಲ್ಲ ಮಾಡಿಸಿ, ಇವತ್ತಿನವರೆಗೂ ಯಾವುದೇ ಪ್ರಾಬ್ಲಮ್ ಇಲ್ಲ, ಯಾವುದೇ ಹುಡ್ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ತುಂಬ ನೀಟಾಗಿ ಒಳ್ಳೆ ಕ್ವಾಲಿಟಿ ಹಾಕಿ ಮಾಡಿಕೊಟ್ಟಿದ್ದಾರೆ. ಆವಾಗಿನ ಕಾಲದಲ್ಲಿ ನನಗೆ ವರ್ತ್ ಅನ್ನಿಸ್ತು. ಇವಾಗ ಸ್ವಲ್ಪ ಕಾಸ್ಟ್ಲಿ ಆಗಿರ್ಬೋದು ಎಲ್ಲ ರೇಟೆಲ್ಲ. ಕೊರೋನಾ ಬಂದೋದ್ಮೇಲೆ ಎಲ್ಲ ರೇಟು ಕೂಡ ಅಷ್ಟೇ ಜಾಸ್ತಿ ಆಗಿದೆ. ನೋಡೋಣ ಅವ್ರು ಬಂದು ಎಷ್ಟು ಬಿಲ್ ಹೇಳ್ತಾರೆ ಏನು ಅಂತ. ಅದು ರೆಡಿ ಆದಮೇಲೆ ನನಗಂತೂ ಇಂಟೀರಿಯರು ನಮ್ಮನೇಲಿ ಮಾಡಿರೋ ತುಂಬಾ ಖುಷಿ ಇದೆ. ಇಷ್ಟನ್ನು ಮಾಡಿಸ್ತೀವಿ ಅಂದರೆ ಇವಾಗ ಫಿಫ್ಟೀನ್ ಲ್ಯಾಕ್ಸ್ ಹೇಳ್ತಿದ್ದಾರೆ, ಹದಿನೈದು ಲಕ್ಷ ಹೇಳ್ತಿದ್ದಾರೆ ಇವಾಗ ಈ ಏನು ಮನೆಗೆ ಇಂಟೀರಿಯರ್ ಮಾಡಿಸಿದ್ದೀವಿ ಇದನ್ನೆಲ್ಲ ಮಾಡಿಸ್ಬೇಕು ಅಂತಂದರೆ ನನಗೆ ಖುಷಿ ಇದೆ. ಯಾಕೆಂದರೆ ಆವಾಗ ಚೀಪಲ್ಲಿ ಸ್ವಲ್ಪ ಹೇಳ್ಬೇಕು ಅಂದರೆ ಚೀಪಲ್ಲೇ ಆಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಇವತ್ತಿನವರೆಗೂ ಯಾವುದೇ ಪ್ರಾಬ್ಲಮ್ ಇಲ್ಲ. ಸುಮಾರು ಜನಕ್ಕೆ ನಾವೇ ಸಜೆಸ್ಟ್ ಮಾಡಿ ನಮ್ಮನೆಗೆ ಮಾಡಿರೋದು ಮಾಡಿರೋ ಅಂತಾರೆ ವರ್ಕು ಮಾಡಿಕೊಟ್ಟಿದ್ದಾರೆ. ಇವಾಗ ಕಾಫಿ ಮಾಡಿದ್ದಾಯಿತು, ಎಲ್ರಿಗೂ ಕಾಫಿ ಕೊಟ್ಟೆ, ನಮ್ಮಪ್ಪನೂ ಕುಡಿತಿದ್ದಾರೆ. ಇನ್ನೇನು ಅಪ್ಪ ಅಮ್ಮ ಬಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಆರಾಮಾಗಿ ಮಾತಾಡ್ತಾ ಕುಂತ್ಬಿಡ್ತಾರೆ. ಏನಾದರೂ ಮಳೆ, ತೋಟ, ಅಡಿಕೆ ಇದನ್ನೇ ಮಾತಾಡ್ತಾ ಇರ್ತಾರೆ ಅವರು. ಸುಜಿತ್ಗೆ ಕೂಡ ಹಾಲು ಹಾಕಬೇಕು. ಎಲ್ಲರೂ ಕಾಫಿ ಟೀ ಕುಡಿತಾ ಇದ್ದರೆ ನನಗೂ ಕೊಡು ಮಮ್ಮ ಅಂತ ಕೇಳ್ತಾನೆ. ಹಾಗಾಗಿ ಅವನಿಗೂ ಒಂದು ಸ್ವಲ್ಪ ಸ್ವಲ್ಪ ಕಾಫಿ ಕೊಟ್ಟಿದ್ದೀವಿ. ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಿದ್ದಾನೆ ಸುಜಿತ್ ಅಂತ. ನಮ್ಮ ಅಪ್ಪ ಅಮ್ಮ ಬಂದ್ಬಿಟ್ರು ಅಂತೂ ಅದಕ್ಕೆ ಏನು ಖುಷಿ ಆಗುತ್ತೋ ಏನೋ, ಆ ಡ್ಯಾನ್ಸ್ ಮಾಡೋದು ಏನೇನೋ ಅವನಿಗೆ ಉಬ್ಬು ಜಾಸ್ತಿ ಆಗಿಬಿಡುತ್ತೆ, ಏನೇನೋ ಮಾಡ್ತಾ ಇರುತ್ತೆ.
ಇವಾಗ ಟೈಮ್ ಬಂದು ಆರೂವರೆ. ನಮ್ಮ ಅಮ್ಮವ್ರು ಇವಾಗ ಹೋದರು. ಇವಾಗ ಒಂದು ಸ್ವಲ್ಪ ಗಸಗಸೆ ಹಾಲನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದು ತಿಂಗ್ಳಿಗೆ ಒಂದು ಸಲನಾದ್ರೂ ಇದನ್ನು ಕುಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ ಮತ್ತು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಈ ಬೇಸಿಗೆಯಲ್ಲಿ ಗಸಗಸೆ ಹಾಲನ್ನ ಮಾಡ್ಕೊಂಡು ಕುಡಿದ್ರೆ ತುಂಬ ಹೆಲ್ತ್ಗೆ ಒಳ್ಳೆಯದು. ಬನ್ನಿ, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಮ್ಮ.
ಗಸಗಸೆ ಹಾಲನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆಲ್ರೆಡಿ ಗಸಗಸೆನ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಮೂರು ನಾಲ್ಕು ಸ್ಪೂನಷ್ಟು ಹುರಿದು ಸ್ವಲ್ಪ ನೀರು ಹಾಕಿ ಒಂದು ಅರ್ಧ ಗಂಟೆಗಿಂತ ಹೆಚ್ಚಾಗಿ ನೆನೆಸ್ಕೊಂಡಿದ್ದೀನಿ ನಾನು. ಮಧ್ಯಾಹ್ನ ಸಂಜೆ ಮಾಡ್ತೀನಿ ಅಂತ ಅಂದರೆ ಮಧ್ಯಾಹ್ನನೇ ನೆನೆಸಿಟ್ಕೋಬೋದು, ಅಂದರೆ ಫ್ರೈ ಮಾಡಿ ಇಟ್ಕೋಬೇಕು, ನೆನೆಸ್ಬೇಕು. ಒಂದು ಏಳೆಂಟು ಬಾದಾಮಿನ ಕುಟ್ಟಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಒಣ ಕೊಬ್ಬರಿ ಒಂದು ಒಂದು ಆರೇಳು ಸ್ಪೂನಷ್ಟು ಬೇಕಾಗುತ್ತೆ. ಜನ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಂದೆರಡು ಮೂರು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಬಾದಾಮಿ ಮತ್ತು ಗಸಗಸೆ ಸ್ವಲ್ಪ ನೀರು ಹಾಕಿ ಲಾಸ್ಟ್ನಲ್ಲಿ ಇದು ಮಾಡಬೇಕಾದ್ರೆ ಹಾಲು ಕೂಡ ಉಪಯೋಗಿಸ್ತೀವಿ. ಇಷ್ಟನ್ನು ಹಾಕಿ ರುಬ್ಕೋಬೇಕಾಗತ್ತೆ. ಸ್ನೇಹಿತರೆ, ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ, ಎದೆ ನೋವು ಬರುತ್ತೆ ಅಂತಾರಲ್ಲ ಆವಾಗವಾಗೆ, ಅಂಥವ್ರಿಗೆಲ್ಲ ತುಂಬಾ ಒಳ್ಳೆಯದು ಇದು. ತುಂಬಾ ಸ್ಟ್ರೆಂತ್ ಕೊಡುತ್ತೆ ಬಾಡಿಗೆ. ಆಮೇಲೆ ಒಳ್ಳೆ ನಿದ್ದೆ ಬರುತ್ತೆ ಆವಾಗವಾಗೆ ಮಾಡ್ಕೊಂಡು ಕುಡಿದ್ರೆ. ಗೊತ್ತಿದೆ ಅಲ್ಲ, ಗಸಗಸೆ ಅಂದರೆ ಒಂಥರ ಕುಡಿದ್ರೇ ಅಷ್ಟು ನಿದ್ದೆ ಅದು. ನೋಡಿ, ಈ ಥರ ಪೇಸ್ಟಾಗಿ ರುಬ್ಕೊಂಡಿದ್ದೀವಿ. ಫೈನ್ ಪೇಸ್ಟ್ ಆಗಬೇಕು, ಗಸಗಸೆ ಎಲ್ಲ ಬಾಯಿಗೆ ಸಿಗೋ ಥರ ಇರಬಾರ್ದು, ಕುಡಿಯೋದಕ್ಕೆ ಹಿಂಸೆ ಆಗುತ್ತೆ. ಫೈನ್ ಪೇಸ್ಟ್ ಆದರೆ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಏನನ್ನೂ ಉಪಯೋಗಿಸ್ತಾ ಇಲ್ಲ. ಇದಕ್ಕೆ ಕಲ್ಲು ಸಕ್ಕರೆ ಹಾಕೋತಾ ಇದ್ದೀನಿ. ಕೆಂಪು ಕಲ್ಲು ಸಕ್ಕರೆ ಬರುತ್ತಲ್ಲ ಅದು, ಅಥವಾ ನಿಮಗೆ ವೈಟ್ ಕಲ್ಲು ಸಕ್ಕರೆ ಸಿಕ್ಕಿದ್ರೆ ಅದು ಕೂಡ ತುಂಬ ತಂಪು ಬಾಡಿಗೆ, ಅದನ್ನು ಹಾಕೋಬೋದು. ಅಥವಾ ಕೆಂಪು ಕಲ್ಲು ಸಕ್ಕರೆ ಕೂಡ ಹಾಕ್ಕೋಬೋದು. ನಾನು ಯಾವಾಗಲೂ ಕೆಂಪು ಕಲ್ಲು ಸಕ್ಕರೆನೇ ಹಾಕಿ ಮಾಡ್ಕೊತೀನಿ. ತುಂಬ ಒಳ್ಳೆಯದು. ತಿಂಗ್ಳಿಗೊಂದು ಬಾರಿ ಈ ಥರ ಮನೆಯಲ್ಲಿ ಮಾಡಿಕೊಡ್ತಾ ಇರ್ತೀನಿ. ಸ್ವಲ್ಪ ಕಲ್ಸಕ್ಕರೆ ಇನ್ನೂ ಸ್ವಲ್ಪ ಚಿಕ್ಕದಾಗಿ ಚಚ್ಚಿ ಹಾಕ್ಕೊಂಡ್ರೆ ಬೇಗ ಕರಗುತ್ತೆ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ತುಂಬ ತೆಳುವಿರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಪಾಯಸಕ್ಕಿಂತ ಇನ್ನೂ ಸ್ವಲ್ಪ ತೆಳ್ಳಗಿರಬೇಕು ಇದು ಕುಡಿಯೋದಕ್ಕೆ. ನೋಡಿ, ಇದು ಕಲ್ಸಕ್ಕರೆ ಎಲ್ಲ ನೀಟಾಗಿ ಕರಗಬೇಕು. ಕರಗಿ ಒಂದೆರಡು ಕುದಿ ಬಂದರೆ ಸಾಕು. ತುಂಬ ಅತಿಯಾಗಿ ಕೂರು ಕುದಿಸ್ಬಾರ್ದು ಇದು. ಸ್ವಲ್ಪ ಮೀ ಕುಡಿಬೇಕಾದ್ರೂ ಅಷ್ಟೇ, ತುಂಬ ತಣ್ಣಗಾದ್ರೂ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಸ್ವಲ್ಪ ಬೆಚ್ಚಗಿರಬೇಕು ಕುಡಿಯೋಕ್ಕೆ, ಚೆನ್ನಾಗಿರುತ್ತೆ. ಇದು ಮಾಡಬೇಕಾದ್ರೆ ನಿಮಗೆ ಘಮ ಘಮ ಅಂತ ಸ್ಮೆಲ್ ಮಾಡ್ತಾ ಇರುತ್ತೆ, ಬಟ್ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಇದು. ಹಾಗಾಗಿ ಮಾಡ್ಕೊಂಡು ಕುಡೀರಿ. ಮನೆಯಲ್ಲಿ ಯಾರಾದರೂ ವಯಸ್ಸಾದವರು, ಹಿರಿಯರು ಈ ಥರ ಇದ್ದರೆ ಮಾಡಿಕೊಡಿ, ಅವ್ರಿಗೂ ತುಂಬ ಎಲ್ಪ್ ಆಗುತ್ತೆ. ಈ ಬೇಸಿಗೆನಲ್ಲಂತೂ ಬಾಡಿಗೆ ತುಂಬ ತಂಪು ಅಂತಲೇ ಹೇಳ್ಬೋದು. ಯಾವಾಗಲೂ ಕುಡಿದ ಕುಡಿದೇ ಇದ್ರೂ ಕೂಡ ತಿಂಗ್ಳಿಗೊಂದು ಬಾರಿ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಇವಾಗ ಒಂದು ಗ್ಲಾಸ್ ಹಾಲು ಕೂಡ ಸೇರಿಸ್ಕೊಂಡಿದ್ದೀನಿ ನಾನು. ಬಿಸಿ ಹಾಲು, ತಣ್ಣಗಿರೋ ಹಾಲು ಹಾಕ್ಬೇಡಿ. ಕಾದು ಆದ ಹಾಲು ಕಾಯ್ದು ತಣ್ಣಗಾಗಿರೋ ಅಂಥ ಹಾಲನ್ನ ಹಾಕಿ, ಅಥವಾ ಬಿಸಿ ಬಿಸಿ ಹಾಲನ್ನ ಹಾಕ್ಬೋದು, ತೊಂದರೆ ಇಲ್ಲ. ಇವಾಗ ಗುರುವಾರದ ಬ್ಲಾಗ್ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೆ. ಮನೆಯವರು ಸುಜಿತ್ನ ಕರ್ಕೊಂಡು ಕಟ್ಟಿಂಗ್ ಮಾಡಿಸ್ಕೊಂಬರೋಕ್ಕೆ ಅಂತ ಕರ್ಕೊಂಡು ಹೋದರು. ನನಗೆ ಜ್ವರಕ್ಕೆ ನನ್ನ ಫೇಸ್ ಹೇಗಾಗಿದೆ ಅಂತ ನೋಡಿ.
ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel. ನಾನು ಶ್ವೇತಾ. ಸ್ನೇಹಿತರೆ, ನಿನ್ನೆ ಬ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಬ್ಲಾಗ್ ಎಂಡ್ ಮಾಡಿಲ್ಲ. ಇವತ್ತು ಗುರುವಾರ. ನಿಮ್ಗೆ ಹೇಳ್ದೆ ಜ್ವರ ಬಂದಿದೆ ನನಗೆ ಅಂತ. ನಿನ್ನೆ ಅಮ್ಮ ಅವರೆಲ್ಲ ಬಂದಾಗ ಸ್ವಲ್ಪ ಜ್ವರ ಕಮ್ಮಿ ಇತ್ತು, ಆ್ಯಕ್ಟಿವ್ ಆಗಿದ್ದೆ, ಏನು ತೊಂದರೆ ಇರಲಿಲ್ಲ. ಮತ್ತೆ ಇವತ್ತು ಬೆಳಗಿನ ಜಾವದಿಂದ ಮತ್ತೆ ನನಗೆ ಜ್ವರ ಸ್ಟಾರ್ಟ್ ಆಗಿದೆ. ಆದರೂ ಐದು ಗಂಟೆಗೆ ಎದ್ದು ಡೈಲಿ ಹೋಟೆಲ್ ತಿಂಡಿ ತಿನ್ಸೋಕ್ಕಾಗಲ್ಲ, ರೋಹಿತು ಡೈಲಿ ಹೋಟೆಲ್ ತಿಂಡಿನ ಅಂತಾನೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ರವೆ ರೊಟ್ಟಿ ಮತ್ತು ಚಟ್ನಿ ಅಷ್ಟೇ ಮಾಡಿದೆ. ಚಟ್ನಿ ಅಷ್ಟೇ ಮಾಡಿದ್ದೀನಿ ಇವತ್ತು. ಬೀಟ್ರೂಟ್ ಪಲ್ಯ ಮಾಡೋಣ ಅಂತಿದ್ದೆ, ಆಗಲಿಲ್ಲ, ತುಂಬ ಸುಸ್ತಾಗ್ತಾಯಿತ್ತು. ಇವಾಗ ಒಂದು ಡೋಲೋ ಮತ್ತು ಒಂದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತೊಗೊಂಡು, ಅದು ಸುಸ್ತಾಗ್ತಾಯಿದೆ. ಡೈಲಿ ಹೋಟೆಲ್ ತಿನ್ನೋಕ್ಕಾಗಲ್ಲ, ವಾಮಿಟ್ ಬಂದಂಗೆ ಆಗುತ್ತೆ. ಇವಾಗ ಸೊಪ್ಪಿನ ಸಾರು ಮಾಡಬೇಕು, ತೊಳೆದಿಟ್ಟಿದ್ದೀನಿ. ಸುಜಿತ್ ನೋಡಿದ್ರಲ್ಲ, ಒಂದು ಹೇರ್ ಕಟ್ಟಿಗೆ ಕರ್ಕೊಂಡು ಹೋಗಿದ್ದಾರೆ. ಇವಾಗ ಹೂಗಳೆಲ್ಲ ಬಿಸಿಲಿಗೆ ಅರಳ್ಬಿಡುತ್ತೆ. ಪೂಜೆಗೆ ಹೂ ಬಿಡಿಸ್ಕೊಂಬರ್ಬೇಕು. ಮತ್ತು ನಾಳೆ ಫ್ರೆಂಡ್ ಮನೆದು ಗೃಹ ಪ್ರವೇಶ ಇದೆ, ಅದು ಕೂಡ ಅಟೆಂಡ್ ಮಾಡಬೇಕು. ಡೇಟ್ ಇತ್ತು, ಡೇಟು ಇವತ್ತು ಡೇಟ್ ಇದೆ, ಏನಾಗುತ್ತೋ ಗೊತ್ತಿಲ್ಲ. ಸುಮಾರು ಜನ ಕೇಳ್ತಾ ಇದ್ರಿ ನನಗೆ ಕುಂಬಳಕಾಯಿ ದೀಪ ಹಚ್ಚೋದನ್ನು ತೋರಿಸಿ ಅಂತಂದರೆ. ಏನಾಗ್ತಿದೆ ಅಂತಂದರೆ ಪ್ರತಿ ತಿಂಗಳು ಅಮಾವಾಸ್ಯೆಗೆ ಡೇಟ್ ಬರ್ತಾ ಇದೆ ಅಂತಂದರೆ ಎಂಟು ಒಂಬತ್ತು ಹಿಂಗೆ ಹತ್ತು ಹಿಂಗೆ ಡೇಟ್ ಬರ್ತಾ ಇದೆ. ಎಂಟು ಹಿಂಗೆ ಏಳನೇ ತಾರೀಕು ಅಥವಾ ಎಂಟು ಒಂಬತ್ತು ಹಿಂಗೆ ಡೇಟ್ ಬರ್ತಾ ಇದೆ. ಹಾಗಾಗಿ ನಾನು ಕುಂಬಳಕಾಯಿ ದೀಪನ ಹಚ್ಚೋದನ್ನು ತೋರಿಸೋದಕ್ಕಾಗಿಲ್ಲ. ನಾನು ಕೂಡ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಕುಂಬಳಕಾಯಿ ದೀಪ ಹಚ್ಚೋದನ್ನು. ಹಾಗಾಗಿ ನಿಮಗೆ ತೋರ್ಸೋಕ್ಕಾಗಿಲ್ಲ. ಖಂಡಿತ ನಾನು ನೆಕ್ಸ್ಟ್ ಈ ಈ ತಿಂಗಳು ಡೇಟ್ ಬಂದಿಲ್ಲ, ತೋರಿಸ್ಬೋದಿತ್ತು, ಬಟ್ ಡೇಟ್ ಆಗ್ಬಿಡ್ತೀನೇನೋ ಅಂತ ಕುಂಬಳಕಾಯಿ ಇದೆಲ್ಲ ಏನೂ ತರಿಸಿರಲಿಲ್ಲ, ಬೂದು ಕುಂಬಳಕಾಯಿ ಏನು, ಹಾಗಾಗಿ ನಿಮಗೆ ತೋರ್ಸೋದಕ್ಕಾಗಿಲ್ಲ ಅಷ್ಟೇ. ತೋರಿಸ್ತೀನಿ ಮುಂದಿನ ದಿನಗಳಲ್ಲಿ, ನಾನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದಷ್ಟು ತಿಂಗಳುಗಳ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಸುಸ್ತಾಗ್ತಾ ಇದೆ, ಡಾಕ್ಟ್ರಿಗೆ ತೋರಿಸಿದೆ. ಗೊತ್ತಿದೆ, ನಮ್ಮ ಫ್ಯಾಮಿಲಿ ಡಾಕ್ಟ್ರು ಬಂದು ಉದಯ್ ಕುಮಾರ್ ಸರ್. ತೋರಿಸ್ಕೊಂಬಂದೆ. ಒಂದು ಎರಡು ಮೂರು ದಿವಸ ಏನು ವರ್ಕೌಟೆಲ್ಲ ಏನು ಮಾಡೋಂಗಿಲ್ಲ, ಸ್ಟಾಪ್ ಮಾಡಬೇಕು. ಮೈ ನೋವು ಆದರೆ ಇನ್ನೂ ಮತ್ತೆ ಜ್ವರ ಕಂಟಿನ್ಯೂ ಆಗುತ್ತೆ, ವೈರಲ್ ಫೀವರು ಅಂತ ಅಂದರು. ಸರಿ ಅಂತ ನಿನ್ನೆ ಮೊನ್ನೆ ಇವತ್ತು ನಿನ್ನೆ ಏನು ವರ್ಕೌಟ್ ಮಾಡಿಲ್ಲ. ಬನ್ನಿ ಇವಾಗ ಹೂಗಳನ್ನ ಬಿಡಿಸ್ಕೊಂಬರೋಣ. ಏನು ಅಂದರೆ ಅಕ್ಷಯ ತೃತೀಯಾಗ ಏನಾದರೂ ಒಡವೆ ತೊಗೊಂಡಿದ್ದೀನ ಏನು ಅಂತ ಹೇಳ್ತೀನಿ ಮುಂದೆ. ಅಕ್ಷಯ ತೃತೀಯಾಗೇನು ನಾನು ಗೋಲ್ಡ್ ಪರ್ಚೇಸ್ ಮಾಡೋ ಅಂಥ ಅಭ್ಯಾಸ ನನಗೆ ಮೊದಲಿಂದನೂ ಇಲ್ಲ.
ಅಂದರೆ ಈ ಸಲ ಅದಕ್ಕೆ ಅಂತ ತೊಗೊಂಡಿದ್ದೀನಿ ಅಂತ ಅಲ್ಲ, ಹೇಳ್ತೀನಿ ಮುಂದೆ ನಿಮಗೆ. ನಾನು ಏನೋ ಒಂದು ಪರ್ಚೇಸ್ ಮಾಡಿದ್ದೀನಿ, ಬಟ್ ಯಾವುದು ಏನು ಡಿಸೈನ್ಸ್ ಎಲ್ಲ ತೋರಿಸ್ತೀನಿ. ಆದರೆ ಇದೇ ಬ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಿಮಗೇನು ಅನಿಸುತ್ತೆ ಡಿಸೈನ್ಸು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಆಮೇಲೆ ಬ್ಲಾಗ್ ಏನಾದರೂ ಕಂಟಿನ್ಯೂ ಆದರೆ ಖಂಡಿತ ತೋರಿಸ್ತೀನಿ ಆಮೇಲೆ. ಯಾಕೆಂದರೆ ಫಂಕ್ಷನ್ ಇತ್ತಲ್ಲ, ಅದನ್ನೇ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ತೋರಿಸೋದಕ್ಕೆ ಯಾಕೆಂದರೆ ಸ್ನಾನ ಮಾಡ್ದಲೇ ಇದೆಲ್ಲ ನಾನು ಲಾಕರೆಲ್ಲ ಮುಟ್ಟೋದಿಲ್ಲ ಮನೆಯಲ್ಲಿ. ಪೂಜೆ ಸ್ನಾನ ಎಲ್ಲ ಆಗಿ ಆಮೇಲೆ ಇದೆಲ್ಲ ದುಡ್ಡು ಇದೆಲ್ಲ ಮುಟ್ಟೋದು ನಾನು ಆವಾಗಲೇ. ಬನ್ನಿ ಇವಾಗ ಹೂಗಳನ್ನ ಬಿಡಿಸ್ಕೊಂಬರೋಣ. ತುಂಬ ಬಿಸಿಲಿದೆ. ಗುಬ್ಬಿನಲ್ಲಿ ವರ್ಷದ ಮೊದಲನೇ ಮಳೆ ಇವಾಗ ಒಂದು ಮೂರು ದಿವಸದಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆಲಿ ಮಳೆ ಬಂತು. ಕಂಟಿನ್ಯೂ ಆಗುತ್ತೆ ಅಂತ ಅಂದ್ಕೊಂಡೆ, ಕಂಟಿನ್ಯೂ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಮೋಡ ಥರ ಇದೆ ಹೊರತು ಒಂದೇ ಒಂದು ದಿವಸ ಮಳೆ ಬಂದಿದೆ ಅಷ್ಟೇ. ಬನ್ನಿ ಹೋಗೋಣ. ನಮ್ಮ ಮನೆಯಲ್ಲಿ ಸ್ನೇಹಿತರೆ, ನಾನೇನಾದರೂ ಮಲ್ಕೊಂಬಿಟ್ಟೆ ಅಂತ ಅಂದರೆ ನಮ್ಮ ಮನೆ ಸ್ಥಿತಿ ಅಲ್ಲೋಲ ಕಲ್ಲೋಲ ಆಗೋಗುತ್ತೆ. ಅಡುಗೆ ತಿಂಡಿ ಮಾಡೋರಿರಲ್ಲ. ಆದಷ್ಟು ಏನಾದರೂ ಮಾಡ್ತಾರೆ ನಮ್ಮ ಮನೆಯವರು, ಪಾಪ ಎಲ್ಲದೂ ಮಾಡೋಕ್ಕಾಗಲ್ಲ. ಗುಡ್ಸೋದು ಒರೆಸೋದು ಇದೆಲ್ಲ ಮಾಡ್ತಾರೆ. ಆದರೆ ಈ ಸಾಂಬಾರು ಇದೆಲ್ಲ ಬರಲ್ಲ ಅವರಿಗೆ ಪಾಪ ಮಾಡೋಕ್ಕೆ ಅಷ್ಟೇ. ನೆಗಡಿ ಕೂಡ ಆಗಿದೆ.
ಬನ್ನಿ, ಒಂದು ಸಲ ಮಳೆ ಬಂದಿರೋದ್ರಿಂದ ಗಿಡಗಳೆಲ್ಲ ಚೆನ್ನಾಗಾಗಿದೆ. ದುಂಡು ಮಲ್ಲಿಗೆ ಅಂತೂ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತಂದರೆ, ಹೇಳಬೇಕು ಅಂದರೆ ಭೂಮಿಗೆ ಹಾಕಿರೋದಕ್ಕಿಂತ ಪಾಟಲ್ಲಿ ಹಾಕಿರೋ ಅಂಥ ಗಿಡಗಳಲ್ಲೇ ಹೂಗಳು ಜಾಸ್ತಿ ಬಿಡ್ತಾ ಇದೆ. ಯಾಕೆ ಅಂದರೆ ಕಿಚನ್ ವೇಸ್ಟು ಇದೆಲ್ಲ ಜಾಸ್ತಿ ನಾನು ಪಾಟ್ಗೆ ಜಾಸ್ತಿ ಹಾಕ್ತಾ ಇರ್ತೀನಲ್ವ, ಈರುಳ್ಳಿ ಸಿಪ್ಪೆ, ಬಾಳೆಹಣ್ಣು ಸಿಪ್ಪೆ ಇದೆಲ್ಲ. ಹಾಗಾಗಿ ಪಾಟಲ್ಲಿರೋದನ್ನೇ ಹೂವು ಚೆನ್ನಾಗಿ ಬಿಡ್ತಾ ಇದೆ. ನೋಡಿ, ದುಂಡು ಮಲ್ಲಿಗೆ ಒಂದೊಂದು ಇಷ್ಟಿಷ್ಟು ದಪ್ಪ ಇದೆ, ಎಷ್ಟು ದಪ್ಪ ಇದೆ ಅಂದರೆ ತುಂಬಾ ಚೆನ್ನಾಗಿದೆ. ಬಾಗ್ಲ ಹತ್ರನೇ ಗೇಟ್ ಹತ್ರ ಇಟ್ಟಿರೋದ್ರಿಂದ ಡೋರ್ ತೆಗಿತಿದ್ದಂಗೆ ಘಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ ದುಂಡು ಮಲ್ಲಿಗೆದು. ಅದೊಂಥರ ಮನ್ಸಿಗೆ ಒಂಥರ ಮುದ ಕೊಡುತ್ತೆ, ಚೆನ್ನಾಗಿದೆ. ಇವಾಗ ಹೂವೆಲ್ಲ ಬಿಡಿಸ್ಕೋತಾ ಇದ್ದೀನಿ. ನೋಡಿ, ದಾಸವಾಳ ಎಲ್ಲ ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹರಳೇ ಬಿಟ್ಟಿದೆ. ಬಟ್ ಪಾಟಲ್ಲಿರೋ ಗಿಡಗಳಂತೂ ತುಂಬಾ ಹೆಲ್ದಿಯಾಗಿ ತುಂಬಾ ಚೆನ್ನಾಗಿದ್ದಾವೆ. ಸ್ವಲ್ಪ ಮನೆಯವರು ಕಟ್ಟಿಂಗ್ ಮಾಡಿಸ್ಕೊಂಬರೋ ಅಷ್ಟರಲ್ಲಿ ಸ್ವಲ್ಪ ಕಳೆ ತೆಗಿತಾ ಇದೆ. ಅಷ್ಟು ಬಿಸಿಲಿದೆ, ಅದರಲ್ಲೂ ನನಗೆ ಮನ್ಸು ಕೇಳ್ತಾ ಇಲ್ಲ, ಕಳೆ ತೆಗಿತಾ ಇದೆ. ನಮ್ಮ ಮನೆಯವ್ರು ಬಂದರೆ ಏನು ಬೈದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಆಗ್ತಿದ್ದಂಗೆನೇ ಹೂವೆಲ್ಲ ಎತ್ಕೊಂಡು ಒಳಗಡೆ ಹೋದೆ. ಬಂದು ನೋಡ್ತಾರೆ, ಅಲ್ಲೆಲ್ಲ ಕಳೆ ತೆಗೆದಿದ್ರೆ ಏನೋ ಮಾಡಿದಾಳೆ, ಜ್ವರ ಸುಮ್ಮನೆ ಮಲ್ಗಲ್ಲ ಏನಿಲ್ಲ ಅಂತ ಬೈತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದ್ಬಿಟ್ಟೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ಉಳಿಸಿದ್ದೀನಿ, ಅದನ್ನು ಕ್ಲೀನ್ ಮಾಡಬೇಕು. ಬಟ್ ಜ್ವರ ಇರೋದ್ರಿಂದ ಏನು ಮಾಡ್ತಾಯಿಲ್ಲ. ನೋಡಿ ಎಷ್ಟು ಬಿಸಿಲಿದೆ ಅಂತ ಹೇಳ್ಬಿಟ್ಟು ಇವಾಗ ಹೂಗಳೆಲ್ಲ ಕಿತ್ಕೊಂಡು, ಹೇಳಿದ್ನೆಲ್ಲ ವರ್ಕೌಟೆಲ್ಲ ಎಲ್ಲ ನಿಲ್ಲಿಸಿದ್ದೀನಿ, ಏನು ಮಾಡ್ತಾಯಿಲ್ಲ ಅಂತ.
ಏನು ಅಂದರೆ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ನನಗೇನಾದರೂ ಹುಷಾರ ಇಲ್ಲ ಅಂತಂದರೆ ನಮ್ಮ ಮನೆಯವರು ಹೆಂಗಿದ್ದಾರೆ ಅಂತ ನಿಮ್ಗೆ ಗೊತ್ತೇ ಇದೆ. ಪಾಪ ಅವ್ರಿಗೆ ಸಾಂಬಾರು ಎಲ್ಲ ಮಾಡೋಕ್ಕೆ ಬರಲ್ಲ. ಎರಡು ದಿವಸದಿಂದ ಹೋಟ್ಲಲ್ಲಿ ಸಾಂಬಾರು ತಂದಿದ್ದಾರೆ, ಮಕ್ಕಳು ಯಾರೂ ತಿಂದಿಲ್ಲ, ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ. ಹಾಗಾಗಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಸಾ ಹೋಟ್ಲಿಂದ ತೊಗೊಂಬಂದು ಊಟ ಮಾಡಿದರು, ಸಾಂಬಾರು ಮಾತ್ರ. ಮತ್ತು ರೈಸ್ ಎಲ್ಲ ಇಲ್ಲೇನೇ ಮಾಡಿದ್ವಿ. ಏನು ನನ್ನ ಆರೋಗ್ಯ ನಮ್ಮ ಮನೆಯಲ್ಲಿ ನಾನು ಕಾಪಾಡ್ಕೋಬೇಕಾಗಿದೆ. ಯಾಕೆ ಅಂತಂದರೆ ಗೊತ್ತಲ್ಲ, ಮಲಗಿದ್ರೆ ಯಾರೂ ಅಡುಗೆ ತಿಂಡಿ ಎಲ್ಲ ಯಾರೂ ಮಾಡೋದೇ ಇರಲ್ಲ. ಹಂಗಾಗಿ ಎಲ್ಲ ನಾನೇ ಮಾಡ್ಕೋಬೇಕಲ್ವಾ. ಮಕ್ಕಳು ಮನೆಯವರು ಎಲ್ಲ ನನ್ನ ಮೇಲೆ ಡಿಪೆಂಡು. ಹಾಗಾಗಿ ಹುಷಾರು ತಪ್ಪಿರೋದ್ರಿಂದ ಹೋಟೆಲ್ ಸಾಂಬಾರು ಅಲ್ಲಿ ಊಟ ಮಾಡ್ತಾಯಿದ್ರು. ಸು ರೋಹಿತ್ ಬಂದು, ಮಮ್ಮ ಡೈಲಿ ಮಮ್ಮಿ ಹೋಟೆಲ್ ತಿನ್ನೋಕ್ಕಾಗಲ್ಲ, ವಾಂತಿ ಬರ್ತಿದೆ, ಬೇರೆ ಏನಾದ್ರು ಮಾಡಿರಿ ಅಂತಿದ್ದ. ಅದಕ್ಕೆ ಇವತ್ತು ಸೊಪ್ಪಿತ್ತು, ಸೊಪ್ಪಿನ ಸಾರು ಮಾಡಿಬಿಡೋಣ, ಮೆಣಸು ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡಿದ್ರೆ ನೆಗಡಿ ಕೆಮ್ಮು ಜ್ವರಕ್ಕೂ ಒಳ್ಳೆಯದು ಅಂತ ಸೊಪ್ಪಿನ ಸಾರಿಗೆ ಬೆಳ್ಳುಳ್ಳಿ ಬಿಡಿಸ್ಕೊತಾ ಇದ್ದೀನಿ. ನೋಡಿ, ಅರ್ಜೆಂಟ್ಗೆ ಅಂತ ಒಂದು ಇಲ್ಲಿ ಕಲ್ಲನ್ನು ಇಟ್ಕೊಂಡಿದ್ದೀನಿ. ಸುಜಿತ್ ಏನು ಮಾಡ್ತಾನೆ ಅಂದರೆ ಮನೆ ತುಂಬ ಈ ಬೆಳ್ಳುಳ್ಳಿ ಬುಟ್ಟಿ ಓಡಾಡ್ತಾ ಇರುತ್ತೆ, ಎಲ್ಲ ಕಡೆ ಈರುಳ್ಳಿ ಬೆಳ್ಳುಳ್ಳಿನ ಇಟ್ಟಾಡ್ತಿರ್ತಾನೆ ಸುಜಿತ್ತು. ಅವನು ಎರಚಿದಾಗೆ ನಾವು ತೊಗೊಂಬಂದು ತುಂಬಿಟ್ಕೊಂಡಾಗೆ ಹಂಗಾಗಿದೆ. ಈ ಕಲ್ಲನ್ನು ತೊಗೊಂಡು ಬೆಳ್ಳುಳ್ಳಿನ ಇಟ್ಬಿಟ್ಟು ಜಜ್ಜಿ ಜಜ್ಜಿ ಎಲ್ಲ ಬೆಳ್ಳುಳ್ಳಿನೂ ಹಾಳು ಮಾಡಿಬಿಡ್ತಾನೆ ನೋಡಿ. ಹಾಗಾಗಿ ಈ ಬೆ ಈ ಕಲ್ಲನ್ನು ಇಡೋದೇ ಇಲ್ಲಿ ಸಮಸ್ಯೆ ಆಗಿದೆ ಇಲ್ಲಿ ಇವಾಗ. ಅದನ್ನು ಕೂಡ ಎತ್ತಿಟ್ಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿನ ಬಿಡಿಸಿಟ್ಕೋತಾ ಇದ್ದೀನಿ. ಸ್ವಲ್ಪ ಫ್ರೀ ಇದ್ದಾಗೂ ಕೆಲವೊಂದು ಬಾರಿ ಬೆಳ್ಳುಳ್ಳಿನ ಬಿಡಿಸಿಟ್ಕೋತೀನಿ. ಇವತ್ತು ಸೊಪ್ಪಿನ ಸಾರು ತುಂಬ ಈಸಿ, ಒಂದು ಹತ್ತು ನಿಮಿಷಕ್ಕೆಲ್ಲ ಸೊಪ್ಪು ಬೇಯಿಸ್ಕೊಂಬಿಟ್ರೆ ಹತ್ತು ನಿಮಿಷನೂ ಆಗೋದಿಲ್ಲ ಅದು ರೆಡಿ ಮಾಡ್ಕೊಳ್ಳೋದಕ್ಕೆ. ನಮ್ಮ ಮನೆಯಲ್ಲಿ ಸುಜಿತ್ಗೆ ರೋಹಿತ್ಗೆಲ್ಲ ತುಂಬ ಇಷ್ಟ ಗ್ರೀನ್ ಸಾರು ಗ್ರೀನ್ ಸಾರು ಅಂತ ಊಟ ಮಾಡ್ತಿರ್ತಾರೆ. ಇದು ಬಂದು ಅಮ್ಮ ಹೇಳ್ಕೊಟ್ಟಿರೋಂಥ ರೆಸಿಪಿ. ಮೆಣಸು ಬೆಳ್ಳುಳ್ಳಿ ಇದೆಲ್ಲ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಕೆಮ್ಮು ನೆಗಡಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ. ಜೊತೆಗೆ ಜೊತೆಗೆ ನಮ್ಮ ಕಡೆ ಮೆಣಸಿನ ಸಾರು ಅಂತ ಮಾಡ್ತೀವಿ, ಅದು ಕೂಡ ಹುಷಾರಿಲ್ದಾಗ ಕೆಮ್ಮು ನೆಗಡಿ ಆದಾಗ ತುಂಬಾ ಚೆನ್ನಾಗಿರುತ್ತೆ. ಜೀರಿಗೆ ಮೆಣಸು ಇದನ್ನೆಲ್ಲ ಹಾಕ್ಬಿಟ್ಟು ಮಾಡೋದ್ರಿಂದ ನೆಗಡಿಗೆ ತುಂಬಾ ಒಳ್ಳೆಯದು. ಅದನ್ನು ಕೂಡ ಒಂದೊಂದು ಸಲ ಮಾಡ್ತಿರ್ತೀನಿ. ನೋಡಿ, ಇದು ವೇಸ್ಟೇಜ್ ಬುಟ್ಟಿನ ಇಟ್ಕೊಂಡಿದ್ದೀನಿ. ತರಕಾರಿ ಕಟ್ ಮಾಡಿದಾಗ ಅಥವಾ ಈ ಥರ ಈರುಳ್ಳಿ ಸಿಪ್ಪೆ ಇದನ್ನೆಲ್ಲ ಬಿಸಾಕೋದಿಲ್ಲ, ಈ ಥರ ನೆಲದ ಮೇಲೆಲ್ಲ ಹರಡ್ಕೊಳ್ಳೋದಿಲ್ಲ ನಾನು, ಈ ಥರ ಬುಟ್ಟಿಗೆ ಹಾಕ್ಕೊಂಡ್ಬಿಡ್ತೀನಿ. ಈ ಬುಟ್ಟಿಲಿದ್ದಂತಹ ವೇಸ್ಟೇಜ್ ಎಲ್ಲ ನಾನು ಗಿಡಗಳ ಬುಡಕ್ಕೆ ಹಾಕ್ತೀನಿ. ಸ್ವಲ್ಪ ಮಣ್ಣೆಲ್ಲ ಜರುಗಿಸ್ಬಿಟ್ಟು ಹಾಕಿ ಮುಚ್ಚಿಬಿಡ್ತೀನಿ. ಆ ಗಿಡಗಳೂ ಕೂಡ ಚೆನ್ನಾಗಾಗುತ್ತೆ, ಮತ್ತು ವೇಸ್ಟ್ ಇದನ್ನೆಲ್ಲ ಹಿಟ್ಟಾಡೋದು ಬ ಮನೆಯಲ್ಲಿ ತಪ್ಪುತ್ತೆ. ಸಾರಿ ಸ್ನೇಹಿತರೆ, ವಾಯ್ಸ್ ಕೊಡ್ತಾ ಇದ್ದೀನಿ. ಸುಜಿತ್ ಇಲ್ಲಿ ತುಂಬಾ ಗಲಾಟೆ ಮಾಡ್ತಾ ಇದ್ದಾನೆ. ಇನ್ನೇನು ಸುಜಿತ್ಗೆ ಸ್ಕೂಲ್ ಸ್ಟಾರ್ಟ್ ಆದರೆ ಆವಾಗಿನ ದಿನಚರಿ ಹೇಗಿರುತ್ತೆ ಅಂತ ನೋಡ್ಕೋಬೇಕು. ಯಾಕೆಂದರೆ ಇಷ್ಟು ದಿನ ಒಂಥರ ಆಯಿತು, ಈಗ ಇನ್ನೊಂದು ಥರ. ಸುಜಿತ್ಗೆ ಸ್ಕೂಲ್ ಸ್ಟಾರ್ಟ್ ಹೋದ್ಮೇಲೆ ನನ್ನ ಒಂದು ದಿನಚರಿ ಹೇಗಿರುತ್ತೋ ಏನೋ ನೋಡಬೇಕು ಅದು ಕೂಡ. ಇವಾಗ ನೋಡಿ, ಒಂದು ಕಡೆ ಸೊಪ್ಪಿನ ಸಾರು ಮಾಡೋದಕ್ಕೆ ಸೊಪ್ಪನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಇನ್ನೂ ಕಟ್ಟಿಂಗ್ ಮಾಡಿಸ್ಕೊಂಬರೋಕ್ಕೆ ಹೋಗಿರೋರು ಇನ್ನೂ ಬಂದೇ ಇಲ್ಲ.
ಬರೋ ಅಷ್ಟರಲ್ಲಿ ಕ್ಲೀನ್ ಮಾಡ್ಕೊಂಬಿಡೋಣ, ಗುಡಿಸಿ ಒರೆಸ್ಕೊಂಬಿಡೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಗುಡಿಸೋ ಅಷ್ಟರಲ್ಲಿ ಮುಗಿಸೋ ಅಷ್ಟರಲ್ಲಿ ಸುಜಿತ್ನ ಕರ್ಕೊಂಬಂದರು. ಮಧ್ಯಾಹ್ನದ ನಂತರ ನಮ್ಮ ಮನೆಯವ್ರು ಹೋಗ್ತಾರೆ ಏರ್ಕಟ್ಟಿಗೆ. ಸ್ನೇಹಿತರೆ, ಅಕ್ಷಯ ತೃತೀಯಾಗೆ ಏನು ತೊಗೊಂಡಿದ್ದೀನಿ ಅಂತ ನೆಕ್ಸ್ಟ್ ಬ್ಲಾಗ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋಸ್ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you.